ಕರ್ನಾಟಕ ಪ್ರೆಸ್ ಕ್ಲಬ್ ಘಟಕದಿಂದ ಪತ್ರಿಕಾ ದಿನಾಚರಣೆ, ನೂತನ ಪದಾಧಿಕಾರಿಗಳ ಆಯ್ಕೆ. ಲಕ್ಷ್ಮೇಶ್ವರ ಕರ್ನಾಟಕ ಪ್ರೆಸ್ ಕ್ಲಬ್ ನೂತನ ತಾಲೂಕು ಘಟಕದ ವತಿಯಿಂದ ಕರ್ನಾಟಕ ಪ್ರೆಸ್ ಕ್ಲಬ್ ಕಚೇರಿಯಲ್ಲಿ ಪತ್ರಿಕಾ ದಿನಾಚರಣೆ ಮತ್ತು ನೂತನ ತಾಲೂಕು ಘಟಕದ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮ ನಡೆಯಿತು. ಇನ್ನು ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಕರ್ನಾಟಕ ಪ್ರೆಸ್ ಕ್ಲಬ್ ರಾಜ್ಯ ಉಪಾಧ್ಯಕ್ಷರಾದ ಸುರೇಶ್ ಹಲಗಿ ಅವರು ಮಾತನಾಡಿದ್ದು, ರಾಜ್ಯದಲ್ಲಿ ಪತ್ರಿಕಾ ಮತ್ತು ಮಾಧ್ಯಮದವರಿಗೆ ಸರ್ಕಾರದಿಂದ ಯಾವುದೇ ಸೌಲಭ್ಯವಿಲ್ಲ. ಕೇವಲ ಮಹಿಳೆಯರಿಗೆ ಶಕ್ತಿ ಯೋಜನೆಯಲ್ಲಿ ಉಚಿತ ಬಸ್ ಪ್ರಯಾಣ ಮಾಡುವ ಅನುಕೂಲತೆಯಾದರೂ ಇದೆ. ಆದರೆ ನಿಖರವಾಗಿ ಊರು ಊರಿಗೆ ಹೋಗಿ ಸುದ್ದಿ ಮಾಡುವ ಪತ್ರಕರ್ತರಿಗೆ ಸರ್ಕಾರ ಹಲವಾರು ಮಾನದಂಡನೆಗಳನ್ನು ನೀಡಿ ಬಸ್ ಪಾಸ್ ನೀಡುವ ವ್ಯವಸ್ಥೆ ಜಾರಿ ಮಾಡಿದೆ. ಇದರಿಂದ ಬಹಳ ಪತ್ರಕರ್ತರಿಗೆ ಪ್ರಯೋಜನವಾಗಿಲ್ಲ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ದ ಪಂಚಮಸಾಲಿ ಸಮಾಜದ ತಾಲೂಕು ಅಧ್ಯಕ್ಷ ಮಂಜುನಾಥ್ ಮಾಗಡಿ ಅವರು ಮಾತನಾಡಿದ್ದು, ಪತ್ರಿಕಾ ಮಾಧ್ಯಮದವರು ಸಮಾಜದಲ್ಲಿರುವ ಹಲವಾರು ಸಮಸ್ಯೆಗಳ ಬಗ್ಗೆ ನೇರ ನಿಷ್ಠುರವಾಗಿ ಸುದ್ದಿ ಮಾಡಿದಾಗ ಮಾತ್ರ ಪತ್ರಿಕಾ ಧರ್ಮಕ್ಕೆ ಒಂದು ಅರ್ಥ ಬರುತ್ತದೆ. ನೀವು ಯಾರ ಸ್ವತ್ತು ಅಲ್ಲ. ಸಂವಿಧಾನ 4ನೇ ಅಂಗ ಪತ್ರಿಕಾ ರಂಗ. ನಿಮಗೆ ಸಂಪೂರ್ಣ ಅಧಿಕಾರವಿದೆ. ನೀವು ಮಾಡುವ ಸುದ್ದಿ ಘನತೆ ಗೌರವ ಹೆಚ್ಚಿಸುವುದರೊಂದಿಗೆ ಒಳ್ಳೆ ಒಳ್ಳೆಯ ಪತ್ರಕರ್ತರಾಗಿ ಹೊರಹೊಮ್ಮುತ್ತೀರಿ ಎಂದು ತಿಳಿಸಿದರು. ಇನ್ನು ನೂತನ ಕರ್ನಾಟಕ ಪ್ರೆಸ್ ಕ್ಲಬ್ ತಾಲೂಕು ಘಟಕದ ಅಧ್ಯಕ್ಷರಾಗಿ ಆಯ್ಕೆಯಾದ ವೀರಣ್ಣ ಹಡಪದ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದ ಪ್ರೆಸ್ ಕ್ಲಬ್ ಘಟಕದ ಎಲ್ಲ ಪದಾಧಿಕಾರಿಗಳು ತಾಲೂಕಿನ ಎಲ್ಲ ಜನರ ಸಹಕಾರದೊಂದಿಗೆ ಉತ್ತಮವಾಗಿ ಕಾರ್ಯನಿರ್ವಹಿಸಿ ಎಂದರು. ಇನ್ನು ಕರ್ನಾಟಕ ಪ್ರೆಸ್ ಕ್ಲಬ್ ತಾಲೂಕು ಘಟಕಕ್ಕೆ ನೂತನ ಅಧ್ಯಕ್ಷರಾಗಿ ವೀರಣ್ಣ ಹಡಪದ, ಉಪಾಧ್ಯಕ್ಷರಾಗಿ ನಾಗರಾಜ್ ಲಮಾಣಿ, ಕಾರ್ಯದರ್ಶಿಯಾಗಿ ಅಲ್ತಾಫ್ ಹುಸೇನ್ ಹಾಲ್ದಾರ್, ಸಹ ಕಾರ್ಯದರ್ಶಿ ಮೆಹಬೂಬ್ ಹುಸೇನ್ ಮುಲ್ಲಾ, ಖಜಾಂಚಿಗಳಾಗಿ ಗಾಳೆಪ್ಪ ಹರಿಜನ್ ಅವರನ್ನ ಆಯ್ಕೆ ಮಾಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಕರ್ನಾಟಕ ಪ್ರೆಸ್ ಕ್ಲಬ್ ಸದಸ್ಯರಾದ ದೇವೇಂದ್ರಪ್ಪ ಟಿ, ಮುಖಂಡರಾದ ನಾಗಣ್ಣ ಚಿಂಚಲಿ, ಪವನ ಬಂಕಾಪುರ್, ಶಂಕರಪ್ಪ ಹಡಪದ ಸೇರಿದಂತೆ ಇನ್ನೂ ಅನೇಕ ಮುಖಂಡರು ಭಾಗಿಯಾಗಿದ್ದರು. ವರದಿ ವೀರಣ್ಣ ಹಡಪದ, NKS TV4, Lakshmeshwar.
ಲಕ್ಷ್ಮೇಶ್ವರದ ಪುಲಿಗೇರಿ ಸೋಮನಾಥನನ್ನ ಸ್ಮರಿಸಿಕೊಳ್ಳುತ್ತಾ, ದೂತಾನವರಾಜರ ಪಾದಕಮಲಗಳಿಗೆ ಅನಂತ ಕೋಟಿ ನಮನ ಸಲ್ಲಿಸಿ, ಕರ್ನಾಟಕ ಪ್ರೆಸ್ ಕ್ಲಬ್ ಲಕ್ಷ್ಮೇಶ್ವರ ಘಟಕದ ನೂತನ ಪತ್ರಿಕಾ ಪ್ರಕಟಣೆ ಪತ್ರಿಕಾ ದಿನಾಚರಣೆ ಅಂಗವಾಗಿ ಈ ವೇದಿಕೆ ಮೇಲೆ ಆಸೀನರಾದಂತಹ ಪತ್ರಿಕಾ ತಾಲೂಕು ರಾಜ್ಯ ಉಪಾಧ್ಯಕ್ಷರಾದ ಸುರೇಶ್ ಹಲ್ಗಿ ಅವರೇ ಹಾಗೂ ಇನ್ನೋರ್ವ ಸಮಯ ಟಿವಿ ಸಂಚಾಲಕರೇ ವರದಿಗಾರರಾದಂತಹ ದೇವೇಂದ್ರಪ್ಪರವರೇ, ಸಮಾಜದ ಮುಖಂಡರಾದ ನಾಗರಾಜ್ ಚಿಂಚಲಿ ಅವರೇ ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರೇ ಹಾಗೂ ಯುವ ಗೆಳೆಯ ಬಳಗವರೇ, ಇವಾಗೆಲ್ಲ ರಾಜ್ಯ ಉಪಾಧ್ಯಕ್ಷರಾತು ನಮ್ಮ ದೇವೇಂದ್ರಪ್ಪನವರಾತು ನಾಗಣ್ಣರೆಲ್ಲ ಹೇಳಿದ್ರು. ಇವಾಗಿನ ದಿನಮಾನಗಳು ಏನಾಗ್ಬಿಟ್ಟೈತೆ ಅಂದ್ರೆ, ಪಾಪ ನಾನು ನೋಡ್ತಿರ್ತೇನೆ, ಇಲ್ಲಿ ಇದ್ದವ್ರು ಸುಮಾರು 2-3 ಜನ ಬೇರೆ ಹಳ್ಳಿಯಿಂದ ಬಂದು ಲಕ್ಷ್ಮೇಶ್ವರದಾಗ ಸುದ್ದಿ ಮಾಡಂತ ಪರಿಸ್ಥಿತಿ ಐತಿ. ಸೈಕಲ್ ಮುಟ್ಟ ತರಬೇಕು, ದಾರಿ ಸರಿಯಾಗಿಲ್ಲ, ರಸ್ತೆ ಸರಿಯಾಗಿಲ್ಲ. ಪಾಪ ಅವ್ರು ಮಳೆಗಾಲದಾಗ ಬಂದು ಒಂದು ಸುದ್ದಿ ಮಾಡ್ಬೇಕಾದ್ರೂ ಕಷ್ಟ ಅಂತ ಆಗೈತಿ. ಆದ್ರ ನೀವ್ ಹೇಳ್ದಂಗ ಒಂದು ಪತ್ರಿಕಾ ಭವನ ಒಂದು ಶೀಘ್ರದಾಗ ಯಾವ್ದಾರ ಒಂದು ವ್ಯವಸ್ಥೆ ಮಾಡಿ, ಸರ್ಕಾರ ಹಂತದಾಗ ಅಲ್ಲಿ ಅಂದ್ರೆ ಪುರಸಭೆ ವ್ಯಾಪ್ತಿಯೊಳಗೆ ಯಾವ್ದಾರ ಒಂದು ಯಾರ್ಯಾರಿಗಾರ ಒಂದೊಂದು ಇವ್ರು ಆಫೀಸ್ ಕೊಡ್ತಾರ, ಪತ್ರಿಕಾ ಮಾಧ್ಯಮ ಕೊಡ್ಬೇಕಂದ್ರೆ ಪಾಪ ಇವತ್ತಿನವರೆಗೂ ಯಾಕೆ ಅವ್ರಿಗೆ ಅವ್ರು ಕುಂಟರಪ್ಪ ಹೇಳ್ತಾರ. ಅದಕ್ಕೆ ಅಂತವ್ರಿಗೆ ಒಂದು ನಿಮ್ಮೆಲ್ಲರ ಒಂದು ಚಾಟಿ ಒಂದು ಏನು ನಿಮ್ಮ ಪತ್ರಿಕಾ ಬಂದಾಗ ನೀವು ಏನು ಸುದ್ದಿ ಮಾಡ್ತೀರಾ, ಆ ಸುದ್ದಿ ಮುಖಾಂತರ ಅವ್ರಿಗೆ ಎಚ್ಚರಿಸಿ ನಿಮ್ಮೆಲ್ಲಾ ಪತ್ರಿಕಾ ಬಂದವರು ಒಂದೊಂದಾಗ ಕುಂತು ಒಂದು ಬೇಕಲ್ರಿ ನಿಮ್ಗೆ ಜಾಗ. ಪಾಪ ಸಿಗ್ಲಿ ಕತ್ರಿ ಕುಂದ್ರಬೇಕು, ಇಲ್ಲ ಯಾವ್ದಾರ ಒಂದು ದೊಡ್ಡ ಹೋಟೆಲ್ ಇದ್ದಾಗ ಜನ ಅಂತಿರ್ತಾರೆ ಏನಂತ, ಏನಪ್ಪಾ ಅಷ್ಟು ಅಲ್ಲೇ ಇರ್ತಾರ, ಹೌದು ಬೇಗ ಜಾಗ ಇಲ್ಲ ನಿಮ್ಗೆ, ಎಲ್ಲೈತಿ, ಯಾರ್ ಜಾಗ ಕೊಟ್ರ, ಜನಪ್ರತಿನಿಧಿಗಳು ಯಾರು ನಿಮ್ಮನ್ನ ಕರ್ಸಿ ಅಂತಲ್ಲಿ ಒಂದು ನೀವು ಕೊಡಾಕ ಒಂದ್ ಜಾಗ ಕೊಡಪ್ಪ ಅಂತೇಳಿ ಯಾರು ಮಾಡ್ತಾರ? ಯಾರಿಗಿಲ್ಲ. ನೀವು ಅಲ್ಲಿ ಕುಂತಿದ್ದಿಲ್ಲ ಹೀಯಾಳಿಸ್ತಾರ. ಮೊನ್ನೆ ಒಬ್ರು ಹಂಗ ನಾನು ನೋಡಿದೆ, ವಿಡಿಯೋ ಕೇಳಿದೆ, ಎಲ್ಲಾರು ಸಿಗ್ಲಿ ಕತ್ರಿ ಜಮಾ ಆಗಿಬಿಡ್ತಾರಂತ. ಪುಣ್ಯಾತ್ಮ, ನೀನ್ ಎಲ್ಲಿ ಒಂದ್ ಜಾಗ ಕೊಡ್ಸ ಕುಂದಿರ್ತಾರ, ನಿನ್ನ ಹೆಸರು ಹೇಳಿ ನೆನೆಸ್ತಾರ ಅವರು. ಒಂದ್ ಕುಂದ್ರಾಕ ಏನ್ರ ಪತ್ರಿಕಾ ಮಾಧ್ಯಮದವ್ರಿಗೆ ಒಂದ್ ಜಾಗ ಕೊಡ್ಸುತ್ತ ಜಾಗ ಅಲ್ಲೇ ಕುಂತ ವರದಿ ಮಾಡ್ತಾರ. ಅದಕ್ಕ ನಾನು ತಮ್ಮೆಲ್ಲ ಪತ್ರಿಕಾ ಮಿತ್ರರಿಗೆ ಹೇಳಕ್ ಇಷ್ಟಪಡ್ತೇನೆ ಏನಂದ್ರ, ನೀವು ಮಾಡ್ತಕ್ಕಂತ ಸುದ್ದಿನ ಇಡೀ ಕ್ಷೇತ್ರ ಜನ ಮೆಚ್ಚಿರ್ಬೇಕು. ನಾವ್ ಎರಡ ಮಂದಿ ಎಲ್ಲ ಕ್ಷೇತ್ರ ಜನ ನಿಮ್ನ ಒಪ್ಕೊಂಡಿರ್ಬೇಕು. ಆ ತರ ಸುದ್ದಿ ಮಾಡಿ ಸತ್ಯಾಂಶ ಬರ್ರಿ, ಸತ್ಯಾಂಶ ಬರ್ದ್ರ ಜನ ನಿಮ್ನ ಒಪ್ಕೊಂಡು ಒಪ್ಕೊಂತಾರ, ನಿಮ್ ಬೆಂಬಲಿಗೆ ಎಲ್ಲ ನಿಲ್ತಾರ. ಅವರು ನಿಮ್ಮ ಮ್ಯಾಗ ಟೀಕಾ ಪ್ರಹಾರ ಪತ್ರಿಕಾ ಇಲ್ಲೇ ಅಲ್ಲ, ಇಡೀ ರಾಜ್ಯ ತುಂಬಾ ಇರೋದಾದ್ರ ನೀವು ಗಟ್ಟಿಯಾಗಿದ್ರೆ ನಿಮ್ ಜೊತೆಗೆ ತಾಲೂಕು ನಿಮ್ ಕ್ಷೇತ್ರ ಜನ ಗಟ್ಟಿಯಾಗಿರ್ತಾರ. ನೀವತ್ತೇನಾರ ಒಂದು ಸಮಾಜಕ್ಕಾಗಲಿ ಒಂದು ಕ್ಷೇತ್ರಕ್ಕಾಗಲಿ ಏನಾರ ಒಂದು ಅಭಿವೃದ್ಧಿ ಆಗ್ಬೇಕಂದ್ರ ಪತ್ರಿಕಾ ಮುಖಾಂತರ ಮಾಡಕ್ ಸಾಧ್ಯ ಐತೆ. ಇವತ್ತು ಈಗ ಅಧಿಕಾರಿಗಳೆಲ್ಲ ಅಂದ್ರ ಅವರೆಲ್ಲ ಕಮ್ಮಿ ಬಿಟ್ರ ಅವ್ರು. ಇವತ್ತೊಂದು ಹೋಗಿ ಒಂದ ತಿಂಗಳಗಟ್ಲೆ ಒಂದ್ ಎಲ್ಲೇ ಇರ್ಲಿ ಯಾವ್ದೋ ಅಧಿಕಾರಿಗಳು ಹೋಗಿ ತಿಂಗಳಗಟ್ಲೆ ಅದನ್ನ ಅಲ್ದಾಡಂತ ರೀತಿಯಾಗೈತೆ ನೋಡ್ರಿ. ಇವತ್ತ ಒಂದು ಯಾರ ಒಂದು ಮನೆ ತಿರ್ಕೊಂಡು ಒಂದು ವಾಸ ತಗೋಬೇಕಾದ್ರ ಯಾವ ಮಟ್ಟಕ್ಕೆ ಆಗೈತೆ ಅಂದ್ರೆ 15 ದಿವಸಗಟ್ಲೆ ಅಡ್ಡಾಡಿಸ್ತಾರ ಅವರು. ನೋಡ್ರಿ, ಈಗ ಏನೋ ಒಂದು ಸರ್ಕಾರಿ ಕಚೇರಿಯಾಗ ಹಂಗ ಹೋಗಿ ಏನಾರ ಯಾರು ಯಾರು ಒತ್ತಡಕ್ಕ ಯಾರಿಗೆ ಒಂದು ದೊಡ್ಡ ಒಬ್ಬ ವ್ಯಕ್ತಿಗಳಿಂದ ಫೋನ್ ಮಾಡಿಸಿ ಫೋನ್ ಮುಖಾಂತರ ಹೇಳಿಸಿದ್ರ ಅದು ಕೆಲಸ ಆಗಂತ ಮಟ್ಟದಾಗ ಹೋಗ್ಬೇಕು. ಅವ್ರು ಹೋಗ್ಬೇಕಂದ್ರ ನೀವೆಲ್ಲ ಪತ್ರಿಕಾ ಮಾಧ್ಯಮದವ್ರು ಏನಂತಂದ್ರೆ ಅವ್ರ ಚಾಟಿ ಬೀಸ್ಬೇಕು. ಇವತ್ತ ಸಾಮಾಜಿಕ ಜಾಲತಾಣದಾಗ ಪತ್ರಿಕಾ ಮಾಧ್ಯಮದವ್ರು ಏನಾರ ಇಲ್ದವ್ರಿದ್ರ ಬಹುತೇಕ ಏನೇನಾಗ್ತಿತ್ತೋ ಏನೋ. ಇವತ್ತು ನೀವು ಎಲ್ಲ ಪತ್ರಿಕೆ ಮತ್ತು ಸೋಷಿಯಲ್ ಮೀಡಿಯಾ ಫಾಸ್ಟ್ ಆಗಿದ್ರಿಂದ ಏನಾಗೈತೆ ಅಂದ್ರೆ ಅಧಿಕಾರಿಗಳಲ್ಲಿ, ಜನಪ್ರತಿನಿಧಿಗಳಲ್ಲಿ ಹೆಚ್ಚು ಏನಾದ್ರ ಹೆಚ್ಚು ಕಮ್ಮಿ ಮಾಡಿದ್ರೆ ಪತ್ರಿಕೆ ಬಂದ್ರೆ ನನಗೆ ಅವಮಾನ ಆಗೈತೆ ಅನ್ನೋದು ಒಂದು ಭಯ ಇರ್ತದೆ. ಆ ಭಯನ ನಿಮ್ಮ ಮುಖೇನ ಇನ್ನೂ ಎಲ್ಲ ಅಧಿಕಾರಿಗಳಿರಲಿ, ಜನಪ್ರತಿನಿಧಿಗಳಿರಲಿ, ನಿಮ್ಮ ಒಂದು ಏನು ಲೇಖನ ಮುಖಾಂತರ ಅವರಿಗೆ ಎಚ್ಚೆತ್ತುಕೊಂಡಾಗ ಮಾತ್ರ ಈ ಕ್ಷೇತ್ರದ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಐತೆ. ಅದಕ್ಕೆ ನಿಮ್ ಜೊತೆಗೆ ನಾವು ನಿಮ್ ಕಷ್ಟ ಕಾಲಕ್ಕೆ ಸದಾ ಇರ್ತೇವೆ. ನೀವು ಏನೇ ಇದ್ರು ನೇರ ನೇರ ಪತ್ರಿಕಾ ಮುಖಾಂತರ ಅವ್ರಿಗೆ ಬರೆದು ಒಂದು ಚಾಟಿ ಬೀಸ್ರಿ. ಹೇಳಿದ್ರು ಅಣ್ಣಾರು ಹೇಳಿದ್ರು, ಒಂದು ಹನಿ ಮಸಿ 1000 ಜನರಿಗೆ ಬಿಸಿ ಅಂತ. 1000 ಅಲ್ಲ, ಲಕ್ಷ ಜನರಿಗೆ ಬಿಸಿನಾಕೈತಿ. ನೀವು ಏನ್ರ ಇವತ್ತು ಪತ್ರಿಕಾ ಇವತ್ತೇನ ನೀವು ಪತ್ರಿಕಾ ಭವನದಾಗ ಇವತ್ತೇನಿಲ್ಲ ಸೇರಿರಲ್ಲ, ನೀವು ಇವತ್ತಿನಿಂದ ಒಂದು ಪ್ರತಿಜ್ಞೆ ಮಾಡಿ, ಕ್ಷೇತ್ರದಾಗ ಏನ ಸತ್ಯಾಂಶ ಇದ್ರು ನಾವು ಅದ್ರ ಮೊದಲು ಬರ್ತೀವಿ ಅಂತ. ಬೇಕಾದಂತ ಅಡೆತಡೆ ಬರ್ಲಿ, ದೊಡ್ಡವ್ರು ಬೇಕಾದಂತ ಫೋನ್ ಬರ್ಲಿ, ಒಳ್ಳೇದಿತ್ತಂದ್ ಮಾಡ್ರಿ. ನಿಮ್ಮನ್ನ ಜನ ಒಪ್ಕೊಂಡೈತಿ, ನಿಮ್ಮನ್ನ ದೇವರ ಶಕ್ತಿ ನಿಮ್ ಕಾಡ್ತೈತಿ ನೀವು. ಅದಕ್ಕ ನನ್ನ ಮಾತಾಡಕ್ಕೆ ಅನುಮಾಡಿಕೊಟ್ಟ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ, ವೇದಿಕೆ ಮೇಲಿರುವಂತ ಎಲ್ಲರಿಗೂ ವಂದಿಸಿ ನಾನು ನನ್ನ ಮಾತಿಗೆ ವಿರಾಮ.
ಮಣಿಪಾಲ್ ಹಾಸ್ಪಿಟಲ್ ಅವರು ಕೂಡ ನಮಗೆ ಫೋನ್ ಮಾಡಿದ್ರು, ಇಲ್ಲ ನಿಮ್ಮ ಚಿಕಿತ್ಸೆ ವೆಚ್ಚ ಪತ್ರಕರ್ತರು ಎಷ್ಟಿದ್ದಾರೆ ಅವರೆಲ್ಲ ನಾವು ಚಿಕಿತ್ಸೆ ವೆಚ್ಚ ನಾವು ಮಾಡ್ತೀವಿ. ಅನೇಕ ಹಾಸ್ಪಿಟಲ್ಗಳು ನಮ್ಮ ಜೊತೆ ಬರ್ತಾ ಇದ್ದಾರೆ. ಈಗ ಅನೇಕ ಸ್ವಾಮೀಜಿ ಕೂಡ ಇಲ್ಲ ಪತ್ರಕರ್ತರು ಬಹಳ ಕಷ್ಟ ಅನುಭವಿಸ್ತಾ ಇದ್ದಾರೆ, ಇವತ್ತು ಅವರಿಗೆ ಜೀವದ ಹಂಗನ್ನು ತೊರೆದು ಕೆಲಸ ಮಾಡ್ತಾ ಇದ್ದಾರೆ, ಇವತ್ತು ಸೈನಿಕರ ತರ ಕೆಲಸ ಮಾಡ್ತಾ ಇದ್ದಾರೆ ಪತ್ರಕರ್ತರು. ಅವರು ಕೂಡ ಈಗಿನ ಸರ್ಕಾರಗಳು ಏನು ಸೌಲಭ್ಯಗಳು ಕೊಡಬೇಕು ಅದನ್ನೆಲ್ಲ ಕೊಡಬೇಕಂತ ಅವರು ಕೂಡ ನಮ್ಮ ಹೋರಾಟಕ್ಕೆ ಬೆಂಬಲವಾಗಿ ಬರ್ತಾ ಇದ್ದಾರೆ ಮಠಾಧೀಶರು ಕೂಡ. ಅದಕ್ಕೆಲ್ಲ ಮುಂದಿನ ದಿನಗಳಲ್ಲಿ ನಾವು ನೀವೆಲ್ಲರೂ ಸೇರಿ ಮಾಡೋಣ. ಹಲವಾರು ನಾವು ಇವತ್ತು ಪತ್ರಕರ್ತರಿಗೆ, ಕೆಲವು ಮಾಧ್ಯಮ ಸ್ನೇಹಿತರಿಗೆ ಕಾರ್ಯಾಗಾರ ಮಾಡ್ತಾ ಇದ್ದೀವಿ. ಮೊನ್ನೆ ನಾನು ನಾಗರಾಜ್ ಸರ್ ಅವರಿಗೆ ಮಾಡಿದೆ, ಪ್ರೊಫೆಸರ್ ಕೃಷ್ಣಪ್ಪ ಭವನದಲ್ಲಿ ಒಂದು ಕಾರ್ಯಾಗಾರ ಮಾಡಿದ್ವಿ. ಸತೀಶ್ ಜಾರಕಿಹೊಳಿ ಸರ್ ಕೂಡ ಅವತ್ತು ಬಂದು ನಮಗೆ ಡೇಟ್ ಕೊಟ್ಟಿದ್ರು ಅವರು. ಆ ಡೇಟ್ ಅಲ್ಲಿ ಯಾವುದೋ ಒಂದು ಸೆಷನ್ ಸ್ಟಾರ್ಟ್ ಆಯಿತು. ಅವರು ಡೆಲ್ಲಿಗೆ ಹೋದ ಕಾರಣದಿಂದ ಅವರ ಆಪ್ತ ಸ್ನೇಹಿತರಾದಂತ SP Ramachandra sir ಅವರು ಆ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ರು. ನಾವು ಮುಂದೆ ದಿನಮಾನಗಳಲ್ಲಿ ಚಿತ್ರದುರ್ಗ ಅಥವಾ ಸಿರಾದಲ್ಲಿ ಇದೇ ಸತೀಶ್ ಜಾರಕಿಹೊಳಿ ಅವರ ಇವತ್ತಿನ ಕೃಷ್ಣಪ್ಪ ಭವನ ಇದೆಯಲ್ಲ, ಅಲ್ಲಿ ಕೂಡ ಅವ್ರು ಹೇಳಿದ್ದಾರೆ, ಮುಂದಿನ ಕಾರ್ಯಕ್ರಮಕ್ಕೆ ನಾನು ಕೂಡ ಬರ್ತೀನಿ, ನಾವು ನೀವೆಲ್ಲರೂ ಎಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲ ಪತ್ರಕರ್ತರಿಗೆ ಏನು ಸಲಹೆ ಸಹಕಾರ ಬೇಕು ನಾವು ಮಾಡ್ತಂತ ಸತೀಶ್ ಸರ್ ಕೂಡ ಹೇಳಿದ್ದಾರೆ. ಅನೇಕ ಉದ್ಯಮಿಗಳು ಕೂಡ ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ತಾವೆಲ್ಲರ ಮುಂದಿನ ದಿನಮಾನಗಳಲ್ಲಿ ಪತ್ರಕರ್ತರ ಬಗ್ಗೆ ಏನು ಸಲಹೆ ಸಹಕಾರ ಬೇಕು, ಇಡೀ ನಮ್ಮ ರಾಜ್ಯದಲ್ಲಿರುವಂತಹ ಎಲ್ಲ ಪತ್ರಕರ್ತರಿಗೆ ಕರ್ನಾಟಕ ಪ್ರೆಸ್ ಕ್ಲಬ್ ಬೆಂಗಾಲ ಇರುತ್ತೆ ಅಂತ ಹೇಳುತ್ತಾ, ಈ ಲಕ್ಷ್ಮೇಶ್ವರದಲ್ಲಿ ನೂತನ ಘಟಕವನ್ನು ಉದ್ಘಾಟನೆ ಮಾಡಿ ನನ್ನನ್ನು ಕರೆಸಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನನ್ನ ಪತ್ರಿಕಾ ಮಾಧ್ಯಮ ಒಂದೇ ಸರಿ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.